ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯ ನೋಡ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯಾಕೋಬನು ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಒಂಬತ್ತನೇ ವಚನ. ಬಡವನಾಗಿರುವ ವಿಶ್ವಾಸಿಯು ಹೆಮ್ಮೆ ಪಡಲಿ, ಯಾಕೆಂದರೆ ದೇವರು ಅವನನ್ನು ಆತ್ಮಿಕ ವಿಷಯದಲ್ಲಿ ಐಶ್ವರ್ಯವಂತನಾಗಿ ಮಾಡಿದ್ದಾನೆ. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಇಲ್ಲಿ ಯಾಕೋಬನು, ದೇವರ ಸೇವಕನಾದ ಯಾಕೋಬನು ಇಸ್ರಾಯೇಲ್ ಜನರಿಗೆ ಪತ್ರದ ಮೂಲಕವಾಗಿ ಆತ್ಮಿಕ ವಿಷಯದಲ್ಲಿ ನಂಬಿಕೆ ವಿಶ್ವಾಸ ಯಾವ ರೀತಿಯಾಗಿರ್ಬೇಕೆಂಬುದಾಗಿ ದೇವರು ದೇವರಲ್ಲಿ ವಿಶ್ವಾಸದಿಂದ ಪತ್ರದ ಮೂಲಕ ತಿಳಿಸ್ತಾ ಇದ್ದಾರೆ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ನಮ್ಮ ಜೀವನ ಸಾಗ್ತಿರುವಂತ ವಿಷಯದಲ್ಲಿ ಬಡವನಾಗಿರುವೆ ವಿಶ್ವಾಸಿ ಹೆಮ್ಮೆ ಪಡಲಿ, ಯಾಕಂದ್ರೆ ದೇವರು ಅವನನ್ನು ಐಶ್ವರ್ಯವಂತನಾಗಿ ಐಶ್ವರ್ಯವಂತನಾಗಿ ಮಾಡಿದಾನೆಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಕೆಲವು ವಿಷಯಗಳಲ್ಲಿ ಬಡತನ ಸ್ಥಿತಿಗಳಲ್ಲಿ ಬಡತನ ಜೀವಿತದಲ್ಲಿ ನಾವು ಜೀವಿಸ್ತಾ ಇರ್ತೇವೆ ಪ್ರಿಯರೇ. ಏನಿಲ್ಲಂತ ಸ್ಥಿತಿಯಲ್ಲಿ ಯಾವುದೋ ಒಂದು ಹಣ ವಿಷಯ ಆಗಿರ್ಬೋದು, ಕೆಲಸ ಕಾರ್ಯಗಳ ವಿಷಯ ಆಗಿರ್ಬೋದು, ಅನೇಕ ಜನಗಳ ಮುಂದೆ ನಾವು ಆ ಬಡತನ ಸ್ಥಿತಿಯಲ್ಲಿ ನಾವು ಜೀವಿಸುವಂತರಾಗಿರ್ಬೋದು. ಆದ್ರೆ ನಾವು ಹೆಮ್ಮೆ ಪಡುವ ಪಡುವಂತರಾಗಿರ್ಬಾರ್ದು. ಯಾಕಂದ್ರೆ ಹೆಮ್ಮೆ ಪಡುವಂತರಾಗಿರ್ಬೇಕು. ಯಾಕಂದ್ರೆ ದೇವರು ನಮ್ಮನ್ನು ನಿಮ್ಮನ್ನು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡ್ತಾರೆ ಪ್ರಿಯರೇ. ಇಷ್ಟು ದಿನಮಾನಗಳನ್ನು ನೀವು ಬಡತನ ಸ್ಥಿತಿಯಲ್ಲಿ ವಿಶ್ ಬಡತನ ವಿಶ್ವಾಸಿ ಹಾಗೆ ನೀವು ಜೀವಿಸಿದ್ರ, ಆದ್ರೆ ಮುಂಜಾನೆ ಸಮಯ ಅದ್ಭುತ ರೀತಿಯಾಗಿ ದೇವರು ನಮ್ಮ ನಿಮ್ಮ ಮೂಲಕವಾಗಿ ವಾಕ್ಯದ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡ್ತಿದ್ದಾರೆ ಪ್ರಿಯರೇ. ಮತ್ತು ಹೆಮ್ಮೆ ಪಡಲಿ, ಯಾಕಂದ್ರೆ ದೇವರು ಅವನ ಆತ್ಮಿಕ ವಿಷಯದಲ್ಲಿ ಐಶ್ವರ್ಯವಂತನಾಗಿದ್ದಾನೆ. ಅವನ ಆತ್ಮಿಕ ವಿಷಯದಲ್ಲಿ ಯಾವ ವಿಷಯದಲ್ಲಿ ಆತನು ಬಡತನಾಗಿದಂತೆ, ಅವನು ಆತ್ಮಿಕ ವಿಷಯದಲ್ಲಿ ದುಃಖದಲ್ಲಿ ಚಿಂತೆಯಲ್ಲಿ ಅವನು ಆತ್ಮ ರೀತಿಯಲ್ಲಿ ದುಃಖ ಪಡ್ತಿದ್ದನೋ, ಆದ್ರೆ ಅದೇ ಆತ್ಮಿಕ ವಿಷಯದಲ್ಲಿ ದೇವರು ಅವನನ್ನು ಆ ಅವನನ್ನು ಐಶ್ವರ್ಯವಂತನಾಗಿ ನಾನು ಮಾಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಜನರು ಆತ್ಮಿಕ ವಿಷಯದಲ್ಲಿ ನೀವು ಬಡತನ ಸ್ಥಿತಿಯಲ್ಲಿ ಜೀವಿಸ್ತಾ ಇದ್ದೀರಾ, ಆದ್ರೆ ಮುಂಜಾನೆ ಸಮಯ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕ ಮಾತಾಡ್ತಾ ಇದ್ದಾರೆ ಪ್ರಿಯ. ಅದು ಕೆಲಸ ಕಾರ್ಯದಲ್ಲಿ ಆಗಿರ್ಬೋದು, ಕೋರ್ಟ್ ಕೇಸ್ ವಿಷಯನೇ ಆಗಿರ್ಬೋದು, ಎಜುಕೇಶನ್ ವಿಷಯನೇ ಆಗಿರ್ಬೋದು, ಯಾವ ವಿಷಯದಲ್ಲಿ ನೀವು ಬಡತನ ಸ್ಥಿತಿಯಲ್ಲಿ ಆತ್ಮಿಕ ವಿಷಯಗಳಲ್ಲಿ ಒಂದು ಆತ್ಮಿಕ ವಿಷಯವಾಗಿ ನೀವು ಜೀವಿಸ್ತಾ ಇದ್ದೀರಾ, ಆದ್ರೆ ನಿಮ್ಮನ್ನು ದೇವರು ಐಶ್ವರ್ಯವಂತನಾಗಿ ನಾನು ಮಾಡುತ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯರೇ. ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ನಾವು ಇಷ್ಟು ದಿನಮಾನಗಳೆಲ್ಲ ಬಡತನ ಆಗಿ ಆತ್ಮಿಕ ವಿಶ್ವಾಸಿಗಳಾಗಿ ನಮ್ಮ ಕುಟುಂಬದಲ್ಲಿ ಅನೇಕ ರೀತಿಯಾಗಿ ನಾವು ಜೀವಿಸಿದೆವು. ಆದ್ರೆ ಮುಂಜಾನೆ ಸಮಯ ದೇವ್ರು ನಮಗೆ ವಾಗ್ದಾನ ಮಾಡ್ತಿದ್ರೆ, ದೇವ್ರು ನಮಗೆ ಐಶ್ವರ್ಯವಂತನಾಗಿ ನಮ್ಮನ್ನು ಮಾಡ್ತೀನಿ ಎಂಬುದಾಗಿ ದೇವ್ರು ವಾಗ್ದಾನ ಮಾಡ್ತಾರೆ ಅಂತೇಳಿ ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ. ಮುಂಜಾನೆ ಸಮಯ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ದೇವರು ಎಲ್ಲಾ ವಿಷಯದಲ್ಲಿ ಆತನು ಐಶ್ವರ್ಯವಂತನಾಗಿ ನಮ್ಮನ್ನು ಆಶ್ವಾಸ ಬಲಪಡಿಸಲಿ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನೀವು ಯಾವುದೊಂದು ವಿಷಯದಲ್ಲಿ ಬಡ ಸ್ಥಿತಿಯಲ್ಲಿ, ಆತ್ಮಿಕ ವಿಷಯದಲ್ಲಿ ನೀವು ಕುಗ್ಗಿ ಹೋಗಿ ಆತ್ಮರೀತಿಯಾಗಿ ದುಃಖದಲ್ಲಿ ಚಿಂತೆಯಲ್ಲಿ ಇದ್ದೀರಾ. ಆದ್ರೆ ನೂತನ ವರ್ಷದಲ್ಲಿ ದೇವರು ನಿಮ್ಮ ಎಲ್ಲಾ ಆತ್ಮಿಕ ಬಡ ಸ್ಥಿತಿಯನ್ನು ತೆಗೆದು ನಾನು ನಿಮಗೆ ಐಶ್ವರ್ಯವಂತನನ್ನು ಕೊಡ್ತೀನಿ ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿದರು ಪ್ರಿಯರೇ. ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತ್ಮಿಕ ಜೀವಿತದಲ್ಲಿ ಆಶ್ರಯಿಸಲಿ, ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ರಿಸೀವ್ ಮಾಡ್ಕೊಂಡು ತಂದೆ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವರ ಕುಟುಂಬದಲ್ಲಿ ತಂದೆ ಇಷ್ಟು ದಿನಮಾನಗಳಲ್ಲಿ ಯಾವ ಸ್ಥಿತಿಯಲ್ಲಿ ಬಡತನ ಸ್ಥಿತಿಯಾಗಿ ಆತ್ಮಿಕ ವಿಷಯದಲ್ಲಿ ತಂದೆ ಬಿದ್ದೋಗಿಂತ ಸ್ಥಿತಿಯಲ್ಲಿ ಕಣ್ಣೀರಲ್ಲಿ ದುಃಖದಲ್ಲಿ ಜೀವಿಸ್ತಾರೆ ತಂದೆ. ಆದರೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತೇವೆ ತಂದೆ, ನಾನು ಅವರನ್ನು ಐಶ್ವರ್ಯವಂತನಾಗಿ ಮಾಡಿದ್ದೇನೆ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡ್ರಿ ಪ್ರಭಾ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವ್ರ ಕುಟುಂಬದಲ್ಲಿ ಎಲ್ಲಾ ಬಡತನ ಸ್ಥಿತಿಯನ್ನು ತೆಗೆದು ತಂದೆ ಅವರಿಗೆ ಐಶ್ವರ್ಯವಂತನ ಕೊಡುವಂತೆ ನೀವು ಸಹಾಯ ಮಾಡ್ರಿ ಪ್ರಭಾ. ತಂದೆ ದೇವರು ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಅವ್ರ ಬಡತನ ಸ್ಥಿತಿ, ಆತ್ಮಿಕ ಸ್ಥಿತಿ, ಕುಂಗಿ ಹೋದಂತ ಸ್ಥಿತಿ, ಆ ಬಲಹೀನತೆ ಸ್ಥಿತಿ ಎಲ್ಲ ತೆಗೆದು ತಂದಿ ಅವರ ಪ್ರತಿಯೊಂದು ಮಾಡುವ ಕೆಲಸ ಕಾರ್ಯದಲ್ಲಿ ಆತ್ಮಿಕ ಜೀವಿತದಲ್ಲಿ ತಂದಿ ಅವ್ರು ಮಾಡುವ ಎಲ್ಲ ಕುಟುಂಬದಲ್ಲಿ ಎಲ್ಲ ವಿಷಯದಲ್ಲಿ ಎಲ್ಲ ಸಮಸ್ಯೆಗಳಿಂದ ಎಲ್ಲ ಬಡತನ ಸ್ಥಿತಿ ಎಲ್ಲ ತೆಗೆದು ತಂದಿ ನೀನೇ ಅವ್ರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಅವ್ರಿಗೆ ಐಶ್ವರ್ಯವಂತನ ಕೊಟ್ಟು ದಯಪಾಲಿಸ್ಕೊಡ್ಬೇಕಂತೇಳಿ ನಜರೇತ್ನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.